ಎಲ್ಲ ನಮ್ಮ ವೀಕ್ಷಕ ಪ್ರಭುಗಳಿಗೂ ಹೃದಯಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ನಮ್ಮ ಮೊದಲನೆಯ ವಿಡಿಯೋದಲ್ಲಿ ಸಿದ್ಧಗಂಗೆ ಅನ್ನುವ ಅನ್ನುವಂತಹ ಹೆಸರು ಯಾಕೆ ಬಂತು ಅನ್ನುವಂತಹ ಐತಿಹಾಸಿಕ ಹಿನ್ನೆಲೆ, ಅದರ ಮಹಾತ್ಮೆಯನ್ನ ತಿಳ್ಕೊಂಡ್ವಿ. ಎರಡನೇ ವಿಡಿಯೋದಲ್ಲಿ ನಮ್ಮ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ ಜೀವನ ವೃತ್ತಾಂತವನ್ನು, ಅವರು ಹೇಗೆ ಇಲ್ಲಿಗೆ ಬಂದ್ರು, ಅವರ ಅವರು ಪ್ರಗತಿ ಸಾಧಿಸಿದ್ದು ಪ್ರತಿಯೊಂದನ್ನು ಸಹ ನಾವು ವಿವರವಾಗಿ ಅವರ ಉದ್ಯಾನವನ ನೋಡ್ತಾ ಎಲ್ಲ ಅವರ ಜೀವನ ಚರಿತ್ರೆಯನ್ನ ತಿಳ್ಕೊಂಡು ಜೀವನದಲ್ಲಿ ಧನ್ಯರಾದೆವು. ಈಗ ಇದು ಮೂರನೇ ವಿಡಿಯೋ. ಇದರಲ್ಲಿ ಪ್ರಮುಖವಾಗಿ ಅಲ್ಲಿರುವ ಎಲ್ಲಾ ದೇವಸ್ಥಾನಗಳ ದರ್ಶನವನ್ನು ಮಾಡಿ ಆ ಭಗವಂತನ ಕೃಪೆ ನಮಗೆ ಸದಾ ನಮ್ಗೆ ಇರ್ಲಿ ಅಂತ ಹೇಳ್ಬಿಟ್ಟು, ಮನಸ್ಸಿದ್ದಂತೆ ಮಾರ್ಗ, ಮನಸ್ಸಲ್ಲೇ ಇದ್ದಾನೆ ಭಗವಂತ, ತಂದೆ ತಾಯಿನೇ ದೇವರು, ಗುರು ಹಿರಿಯರೇ, ಈ ರೀತಿ ಎಲ್ಲ ವಿಷಯಗಳು ಗೊತ್ತು ನಮ್ಗೆ. ಆದ್ರೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ಐತಿಹಾಸಿಕ ಹಿನ್ನೆಲೆ, ಅಲ್ಲಿ ಎಲ್ಲಾ ರೀತಿಯಲ್ಲೂ ಒಂದು ಶಕ್ತಿ ತುಂಬಿರ್ತಾರೆ. ನೆಗೆಟಿವ್ ಅಂಶವನ್ನ ತೆಗೆದು ಪಾಸಿಟಿವ್ ಅಂಶವನ್ನ ನಮ್ಮ ಜೀವನದಲ್ಲಿ ಬರುವಂತಹ ವಾತಾವರಣ ಅಲ್ಲಿ ನಿರ್ಮಿಸಿರೋದ್ರಿಂದ, ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ನಮಗೆ ಜೀವನದಲ್ಲಿ ಒಳಿತಾಗುತ್ತೆ ಅನ್ನೋದಕ್ಕೆ ಅಲ್ಲಿನ ವಾತಾವರಣ, ಹೂವು, ಗಂಟೆ ಶಬ್ದ, ತೀರ್ಥ, ಪ್ರಸಾದ ಎಲ್ಲವೂ ಸಹ ನಮ್ಗೆ ಆ ಪುಷ್ಟಿಯನ್ನ ನೀಡಿ ಆರೋಗ್ಯದ ಕಡೆ ಮತ್ತು ಆತ್ಮ ನೆಮ್ಮದಿಯ ಕಡೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ನೋಡಿ, ಇದು ನಮ್ಮ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ ಉದ್ಯಾನವನದ ಪ್ರಮುಖ ಹೆದ್ದಾರಿ, ಅಂದ್ರೆ ಮುಖ್ಯ ಬಾಗಿಲು, ಮುಖ್ಯ ದ್ವಾರ ಅಂತಾರೆ. ಇದು ಬಂದು ಇಲ್ಲಿ ಸಿದ್ಧಗಂಗಾ ಅವರ ಸ್ವಾಮಿಗಳವರ ಹಳೆಯ ಮಠ ಮೊದಲಿದ್ದಂಥದ್ದು. ನಾವು ಪ್ರಾರಂಭಿಕ ಹಂತದಲ್ಲಿ ಏನ್ ನೋಡ್ತೀವಿ ಆಗ ಇದ್ದಂಥದ್ದು. ಅಲ್ಲಿ ಒಂದು ಬುಕ್ಸ್ ಸ್ಟೋರ್ ರೂಮ್ ಸಹ ಇತ್ತು. ನಾನು ವಿಚಾರಿಸ್ದೆ, ಅಲ್ಲಿ ನೋಡ್ರಿ ಬೋರ್ಡ್ ಕಾಣಿಸುತ್ತೆ ಅಲ್ಲಿ, ನಮ್ಗೆ ಪುಸ್ತಕ ಸಿಗುತ್ತಾ ಇಲ್ಲಿ ಅಂತ ಕೇಳಿದಾಗ, ಇಲ್ಲ, ಇಲ್ಲಿ ಸ್ವಾಮಿಗಳು ಪುಸ್ತಕಗಳು ಮಾತ್ರ, ಆ ಬೇರೆಯವರು ಪಬ್ಲಿಕ್ ಕೊಡುವಂತ ಪುಸ್ತಕಗಳಲ್ಲ ಅಂತಂದ್ರು. ಮತ್ತೆ ಅದು ಮುಗಿಸ್ಕೊಂಡು ಮುಂದೆ ಬಂದಾಗ ಅಲ್ಲೊಂದು ನಮ್ಮ ಶಿವನ ದೇವಸ್ಥಾನ ಕಾಣಿಸ್ತು. ಹ್ಮ್ ಅದು ಸಹ ಬಹಳ ಪವರ್ಫುಲ್ ದೇವಸ್ಥಾನನೇ. ಒಳಗಡೆ ಹೋದೆ, ನಮ್ಮ ನಂದಿ ದರ್ಶನ ಮಾಡ್ಕೊಂಡು, ಶಿವ ಇದ್ಮೇಲೆ ನಂದಿ ಇದ್ದೇ ಇರ್ತಾನಲ್ವಾ, ನಂದಿಯನ್ನ ನೋಡಿ ಒಂದು ನಮಸ್ಕಾರ ಮಾಡ್ಕೊಂಡು, ಮತ್ತೆ ಹಿಂದ್ಗಡೆ ಸ್ವಾಮಿಗಳದು ಶಿವಲಿಂಗ ಎಲ್ಲವನ್ನೂ ಸೇರಿಸಿ ಇರುವಂತಹ ಈ ದೇವಸ್ಥಾನ ಒಮ್ಮೆ ನಮಸ್ಕಾರ ಮಾಡ್ಕೊಳ್ಳಿ. ಆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲರ ಜೀವನದಲ್ಲೂ ಸಹ ಬೇಗ ಒಲಿಯಂತ ದೇವರು ಅಂದ್ರೆ ಶಿವನೇ.
ಆ ಈಗ ಇದು ಬಂದು ಸಿದ್ಧ ಗಂಗಮ್ಮ ನೆಲೆಸಿರುವಂತದ್ದು. ಅದೇ ಆ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಕಾಲಿನಿಂದ ಮೀಟಿದಾಗ ಅಲ್ಲಿ ನೀರು ಉಕ್ತು ಅಂದ್ರಲ್ಲ, ನೋಡಿ ಗಂಗಮ್ಮನಿಗೆ ಒಂದು ನಮಸ್ಕಾರ ಮಾಡ್ಕೊಳ್ಳೋಣ. ಆ ತಾಯಿ ಗಂಗಾದೇವಿ ನಮ್ಮ ಎಲ್ಲರಿಗೂ ಸಹ ಶುಭವನ್ನು ಉಂಟು ಮಾಡಿ ಜೀವನದಲ್ಲಿ ನೆಮ್ಮದಿಯ ಬದುಕನ್ನು ಕೊಡ್ಲಿ ಅಂತ. ನೋಡಿ, ಇದೇ ಸ್ಥಳ ಗಂಗೆ ಉದ್ಭವಿಸಿದಂತಹ ಸ್ಥಳ. ಅದಕ್ಕೆ ಇದು ಸಿದ್ಧಗಂಗೆ ಎನ್ನುವಂತಹ ಹೆಸರು ಬಂದಿರುವಂತಹ ಪುಣ್ಯಕ್ಷೇತ್ರ, ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ಕ್ಷೇತ್ರ. ಇಂಥ ಕ್ಷೇತ್ರ ನೋಡುವುದು ನಮ್ಮ ಸೌಭಾಗ್ಯ. ಹಾಗೇನೆ ಎದುರುಗಡೆಗೆ ನಮ್ಮ ಸಿದ್ಧಲಿಂಗೇಶ್ವರ ಮಹಾಪ್ರಭುಗಳ ನ- ಸ್ವಾಮಿಗಳ ದೇವಸ್ಥಾನ ಇದೆ. ನೋಡಿ, ಇದು ಆ ಇದ್ರ ಮುಂದೆ ಇದೆ, ಅದ್ರ ಆಪೋಸಿಟ್ ಅಲ್ಲೇ ಇರುವಂತದ್ದು ಗಂಗಮ್ಮನ ಗವಿ ಅಂತ ಏನ್ ಕರಿತೀವಿ ನಾವು, ಅದರ ಮುಂಭಾಗದಲ್ಲಿ ಇರುವಂತದ್ದೇ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ಒಂದು ದೇವಾಲಯ. ಈಶ್ವರನ ಅಂಶವಾಗಿರುವಂತಹ ಸಿದ್ಧಲಿಂಗೇಶ್ವರ ಮಹಾಪ್ರಭುಗಳು ಇಲ್ಲಿ ಬಂದು ಗಂಗೆಯನ್ನ ಚಿಮ್ಮಿಸಿದ ಮೇಲೆ ಅ- ಅದರ ಸ್ಮರಣಾರ್ಥವಾಗಿ ಅದರ ನೆನಪಿಗೆ ನಿರ್ಮಿಸಿರುವಂತಹ ಒಂದು ದೇವಾಲಯ. ನೋಡಿ, ನಮ್ಮ ಬಸವಣ್ಣವರು ಅದರ ಮುಂದೆ ಇರುವಂತದ್ದು ಸಿದ್ಧಲಿಂಗೇಶ್ವರ ಮಹಾಪ್ರಭುಗಳು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವನು ಎಲ್ಲರ ಜೀವನದಲ್ಲೂ ಆ ಒಳಿತನ್ನು ಮಾಡಲಿ. ಇದು ನಮ್ಮ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ ಗದ್ದಿಗೆ. ಅವರು ಲಿಂಗೈಕ್ಯರಾದ ಮೇಲೆ ಮಾಡಿರುವಂತಹ ಒಂದು ಸ್ವರ್ಣಮಯವಾದ ಮಹಾನ್ ಆಲಯ ಇದು. ಅವರ ನೆನಪಿಗೆ ಅಲ್ಲಿ ಒಳಗಡೆ ಆ ಮೂರ್ತಿ ಪೂಜೆ ಆ ಕಟ್ಟಿದ್ದಾರೆ. ತುಂಬಾ ಸೊಗಸಾಗಿದೆ, ಅದನ್ನು ಸಹ ನೋಡೋಣ. ಒಳಗಡೆ ಸ್ವಲ್ಪ ಕ್ಯಾಮ್ರಾ ತೆಗಿಯಕ್ಕೆ ಅವಕಾಶ ಕೊಡ್ಲಿಲ್ಲ, ಆದ್ರೂ ಏನೋ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಸ್ವಾಮಿ ದರ್ಶನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ ಭಕ್ತರಿಗೂ ಮಾಡಿಸ್ಬೇಕು ನಾನು ಒಂದ್ ಇದಕ್ಕೆ ಸ್ವಲ್ಪ ಹಂಗು ಹಿಂಗು ಮಾಡಿ ಆ ಅವಕಾಶ ಸಿಕ್ತು. ಅದನ್ನ ಸಹ ನಾವು ನೋಡೋಣ. ಗದ್ದಿಗೆ ಒಳಗಡೆ ಸ್ವಾಮಿಗಳನ್ನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರುವಂತದ್ದು ನೋಡ್ರಿ. ನಮಸ್ಕಾರ ಮಾಡ್ಕೊಳ್ರಿ. ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳು ಸದಾ ನಮ್ಮ ಮನಸ್ಸಿನಲ್ಲಿ ನಮ್ಮ ಜೀವನದಲ್ಲಿ ಇದ್ದು ಕಾಪಾಡ್ಲಿ ಅಂತ ಬೇಡ್ಕೊಳ್ಳೋಣ ಎಲ್ರ ಪರವಾಗಿ. ಇದು ಮಠ, ಶಿವಕುಮಾರ ಮಹಾಸ್ವಾಮಿಗಳು ಮೊದಲು ಇಲ್ಲೆಲ್ಲ ಓಡಾಡಿರುವಂತಹ ಜಾಗ ಸಿದ್ಧಗಂಗಾ ಮಠ. ಇದರ ಮುಂಭಾಗದಲ್ಲೇ ಇರುವಂತದ್ದು ಶ್ರೀ ಶಿವನ ದೇವಾಲಯ. ಶ್ರೀ ಗುರು ಬಸವಲಿಂಗಾಯ ನಮಃ ಅಂತಾನು ಬರೆದಿದ್ದಾರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವನೇ, ಬೇಗ ಒಲಿಯುವಂತ ದೇವರು ನೀನು. ನಮ್ಮೆಲ್ಲರ ಬದುಕಿನಲ್ಲೂ ಒಳಿತನ್ನು ಕೊಟ್ಟು, ನಮ್ಮ ಆರೋಗ್ಯ, ಐಶ್ವರ್ಯ, ಆಯಸ್ಸನ್ನು ಕೊಟ್ಟು, ನೆಮ್ಮದಿಯ ಜೀವನವನ್ನು ಕೊಟ್ಟು ಕಾಪಾಡುವಂತ ಕೇಳ್ಕೊಂತ ಮತ್ತೆ ಅಲ್ಲಿ ಊಟಕ್ಕೆ ಪ್ರಸಾದ ಸ್ವೀಕರಿಸಲು ಹೋದ್ವಿ. ಅವತ್ತು ಸ್ವಲ್ಪ ತಡವಾಗಿತ್ತು, ಬೇರೆ ಬೇರೆ ಐಟಮ್ ಏನು ಸಿಗಲಿಲ್ಲ. ಸಿಹಿ ಮತ್ತೆ ಅನ್ನ, ಅನ್ನದ ಪ್ರಸಾದ ಸಿಕ್ತು. ಕಣ್ಣುಗೊತ್ಕೊಂಡು ಸ್ವಾಮಿ ಕಣ್ಣುಗೊತ್ಕೊಂಡು ಅಲ್ಲಿ ಪ್ರಸಾದವನ್ನ ಸ್ವೀಕರಿಸಿದ್ವಿ. ನಂತರ ಸ್ಮೃತಿವನಕ್ಕೆ ಬಂದು, ಅಂದ್ರೆ ಉದ್ಯಾನವನ ಇದೆಯಲ್ಲ ಆ ಜಾಗ, ಆ ಜಾಗದ ಮುಂಭಾಗ ಹೊರಾಂಗಣ ಇದು. ಮತ್ತೆ ಮೇಲ್ಗಡೆ ಬೆಟ್ಟದ ಮೇಲೆ ಇರುವಂತ ಇದು ಮಹಾಗಣಪತಿ ಸಿದ್ಧಗಂಗೆಯಲ್ಲಿರುವಂತದ್ದು. ಹೀಗೆ ಎಲ್ಲಾ ದೇವರುಗಳ ದೇ- ದರ್ಶನವನ್ನು ಮಾಡಿಕೊಂಡು, ಎಲ್ಲಾ ದೇವರುಗಳು ಅಂದ್ರೆ ಮುಖ್ಯ ಪ್ರಮುಖವಾಗಿ ಶಿವನ ಅವತಾರ, ಶಿವನ ಕೃಪೆಯಿಂದ ಆಗಿರುವಂತದ್ದು ಸಿದ್ಧಗಂಗಾ ಕ್ಷೇತ್ರ. ಶಿವನ ಕೃಪೆ ಎಲ್ಲರ ಮೇಲೂ ಬೇಗ ಬೀಳುವಂತದ್ದು. ನಾವು ಹರಕೆ ಇನ್ನೊಂದು ಮತ್ತೊಂದು ಏನೇ ಕೇಳ್ಕೊಂಡ್ರು ಸಹ ಬೇಗ ಒಲಿಯುವಂತ ದೇವರು ಅಂದ್ರೆ ಶಿವನೇ. ಆ ಶಿವ ತಮ್ಮೆಲ್ಲರ ಜೀವನದಲ್ಲೂ ತಮ್ಮೆಲ್ಲರ ಬದುಕಿನಲ್ಲೂ ಇಷ್ಟಾರ್ಥಗಳನ್ನು ಸಿದ್ಧಿಸಿ ಅವರವರ ಸಾಧನೆಗಳನ್ನ, ಅವರವರು ಅಂದ್ಕೊಂಡಿರುವಂತ ಗುರಿಗಳನ್ನು ಮುಟ್ಟೋಕ್ಕೆ ಸದಾ ಬೆನ್ನೆಲುಬಾಗಿ ಸಾಧಿಸುವಂತೆ ಮಾಡ್ಲಿ ಆ ಭಗವಂತ. ಎಲ್ಲರೂ ಎಲ್ಲರ ಜೀವನದಲ್ಲೂ ಒಂದು ಬೆಳಕನ್ನು ಕೊಟ್ಟು ಎಲ್ಲರೂ ಸಮೃದ್ಧವಾದ ಜೀವನವನ್ನ, ಆರೋಗ್ಯಕರವಾದ ಜೀವನವನ್ನ ಆ ಮಾಡ್ಲಿ, ಇತರರಿಗೂ ಸಹ ಒಳಿತು ಮಾಡುವಂತಹ ವ್ಯಕ್ತಿಗಳಾಗ್ಲಿ ಅಂತ ಬಯಸ್ತಾ ಆ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳಿಗೆ ಕೋಟಿ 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 ನಮನಗಳನ್ನು ಅರ್ಪಿಸುತ್ತಾ ಓಂ ನಮಃ ಶಿವಾಯ ಶಂಕರನಿಗೆ ನಮ್ಮ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಾ ವಿಡಿಯೋ ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ.